ದಾಂಡೇಲಿಯಿಂದ ಬೆಂಗಳೂರಿಗೆ ಪ್ರಯಾಣಿಕರ ರೈಲು ಪ್ರಾರಂಭಿಸಲು ಹೋರಾಟ ಸಮಿತಿ ವತಿಯಿಂದ ಒತ್ತಾಯಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಜಿಲ್ಲೆಯಲ್ಲಿಯೇ ಮೊದಲು ರೈಲು ಸಂಪರ್ಕ ಇತ್ತು. ಪ್ರಯಾಣಿಕರ ರೈಲನ್ನು ರಾಜಕೀಯ ಇಚ್ಛಾಶಕ್ತಿ ಕೊರತೆ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈಲು ನಿಲ್ಲಿಸಲಾಗಿತ್ತು. ಈ ಹಿಂದೆ ನಗರದ ವಿವಿಧ ಸಂಘಟನೆಗಳು ಅನೇಕ ಬಾರಿ ಪ್ರಯಾಣಿಕರ ರೈಲನ್ನು ಪ್ರಾರಂಭಿಸಲು ಒತ್ತಾಯ ಮಾಡಿದ್ದು, ದಿವಂಗತ ರೈಲ್ವೆ ಸಚಿವರಾದ ಅಂಗಡಿಯವರು ದಾಂಡೇಲಿಯಿಂದ ಪ್ರಯಾಣಿಕ ರೈಲು ಪ್ರಾರಂಭಿಸಿದ್ದರು. ದೇಶದಲ್ಲಿ ಕೊರೋನಾ ವೈರಸ್ ಪ್ರಾರಂಭವಾಗಿದ್ದರಿಂದ ಎಲ್ಲ ಪ್ರಯಾಣಿಕ ರೈಲುಗಳು ನಿಲ್ಲಿಸಲಾಗಿತ್ತು. ಆದರೆ ದಾಂಡೇಲಿ ರೈಲು ಮಾತ್ರ ಇನ್ನೂ ಪ್ರಾರಂಭಿಸಿಲ್ಲ. ಆದ್ದರಿಂದ ಅನೇಕ ರೀತಿಯಲ್ಲಿ ವಿವಿಧ ಸಂಘಟನೆಗಳು ಹೋರಾಟ ನಡೆಸಿ ಮನವಿಯನ್ನು ಸಲ್ಲಿಸಿದ್ದರು. ರೈಲ್ವೆ ಇಲಾಖೆಯು ವಿದ್ಯುದೀಕರಣ ರೈಲಾಗಿ ಪ್ಲಾಟ್ಫಾರ್ಮ್ ಅವಶ್ಯವಿರುವ ಎಲ್ಲ ಕೆಲಸಗಳು ಮುಗಿಸಲಾಗಿದೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ರೈಲ್ವೆ ಇಲಾಖೆಯ ಸಭೆಯು ವಿ ಸೋಮಣ್ಣನವರ ಅಧ್ಯಕ್ಷತೆಯಲ್ಲಿ ರೈಲ್ವೆ ಇಲಾಖೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ದಾಂಡೇಲಿಯಿಂದ ಪ್ರಯಾಣಿಕರ ರೈಲು ನಡೆಸಲು ಚರ್ಚೆ ನಡೆಸಲಾಗಿದೆ. ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳು ಈ ವಿಚಾರವನ್ನು ಸ್ವಾಗತಿಸುತ್ತಿದ್ದೇವೆ. ದಾಂಡೇಲಿಯಿಂದ ಪ್ರತಿನಿತ್ಯ ಕನಿಷ್ಠ 6 ಖಾಸಗಿ ಬಸ್ಸುಗಳು, 2 ಸಾರಿಗೆ ಸಂಸ್ಥೆ ಬಸ್ಸುಗಳು ಪ್ರಯಾಣಿಸುತ್ತದೆ. ದಾಂಡೇಲಿ ಮತ್ತು ಜೋಯಿಡಾ ಈಗಾಗಲೇ ಪ್ರವಾಸಿ ಕೇಂದ್ರವಾಗಿ ಬೆಳೆಯುತ್ತಿರುವುದರಿಂದ ಬೆಂಗಳೂರಿಗೆ ನೇರವಾಗಿ ಪ್ರಯಾಣಿಕ ರೈಲಿನ ಅವಶ್ಯಕತೆ ಇದೆ. ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಬರುವ ರೈಲು ಹುಬ್ಬಳ್ಳಿಯಲ್ಲಿ ನಿಲ್ಲುತ್ತದೆ. ಅದೇ ರೈಲು ಮುಂದುವರಿಸಿ ದಾಂಡೇಲಿಗೆ ಚಲಿಸಿದರೆ ದಾಂಡೇಲಿಯಿಂದ ಬೆಂಗಳೂರಿಗೆ ಅದೇ ರೈಲು ಪ್ರಯಾಣ ಬೆಳೆಸುತ್ತದೆ. ರೈಲ್ವೆ ಇಲಾಖೆಗೆ ಅದೇನು ಹೆಚ್ಚಿನ ಖರ್ಚು ಆಗುವುದಿಲ್ಲ. ಈಗ ಚಲಿಸುವ ರೈಲಿನಲ್ಲಿ ಪ್ರಯಾಣ ಬೆಳೆಸಿದರೆ ಪ್ರಯಾಣಿಕರಿಗೆ ಹೆಚ್ಚಿನ ಸಹಾಯವಾಗುತ್ತದೆ. ಸಾವಿರಾರು ಜನ ದಾಂಡೇಲಿ ಮತ್ತು ಜೋಯಿಡಾದಿಂದ ಬೆಂಗಳೂರಿಗೆ ಉದ್ಯೋಗಕ್ಕಾಗಿ ಹೋಗಿದ್ದಾರೆ. ಅವರಿಗೂ ಸಹ ರೈಲು ಸೇವೆ ಸಿಗುತ್ತದೆ. ಈ ವಿಷಯದ ಬಗ್ಗೆ ಕೇಂದ್ರ ರೈಲ್ವೆ ಸಚಿವರಾದ ವಿ ಸೋಮಣ್ಣ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಕೆನರಾ ಕ್ಷೇತ್ರ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕರು ಮತ್ತು ರಾಜ್ಯ ಸುಧಾರಣಾ ಆಯೋಗದ ಅಧ್ಯಕ್ಷ RV Deshpande, railway ಇಲಾಖೆಯ ಅಧಿಕಾರಿಗಳಿಗೂ ಮೇಲ್ ಮೂಲಕ ಮನವಿ ಕಳುಹಿಸಲಾಗಿದೆ ಎಂದು ಅಧ್ಯಕ್ಷರಾದ ಅಕ್ರಮ್ ಖಾನ್ ಹೇಳಿದರು. ಉಪಾಧ್ಯಕ್ಷರಾದ ಅಶೋಕ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾದ ರಾಘವೇಂದ್ರ ಗಡಪ್ಪನವರ್, ಜೆಡಿಎಸ್ನ ರಾಜ್ಯ ಕಾರ್ಯದರ್ಶಿಯಾದ ರೋಷನ್ ಬಾವಾಜಿ, ಮೊಹಮ್ಮದ್ ಗೌಸ್ ಬೆಟಗೇರಿ, ಧನಂಜಯ್ ಕಲ್ಗುಟ್ಕರ್, ಶ್ಯಾಮ್ ಬೆಂಗಳೂರು, ಮುಜೀಬಾ ಚಬ್ಬಿ, ಮೊಹಮ್ಮದ್ ಗೌಸ್ ಪಾಟೀಲ್, ಫಾರೂಕ್ ಸಲೀಂ ಶೇಖ್, ಇನಾಯ್ ಶೇಖ್ ಇನ್ನು ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ನಾವು ಇದು ಟ್ರೈನ್ ಸಲುವಾಗಿ ಹೋರಾಟ ಮಾಡ್ತಿದ್ವಿ ದಾಂಡೇಲಿಯಿಂದ ಬೆಂಗಳೂರಿಗೆ ಅಂತ. ಈಗ ಹೊಸದಾಗಿಂದೇನೋ ಒಂದು ರೈಲ್ವೆ ಲೈನ್ ಹಾಕುವಂಥ ವಿಚಾರ ಇದ್ದರೆ ಅವರೇನೋ ಕಾಸ್ಟ್ ಎಫೆಕ್ಟಿವ್ನೆಸ್ಸು ಅದು ಇದು ನೋಡಿ ಒಂದು ಕಾರಣ ಕೊಟ್ಟರೆ ಅದು ಬೇರೆ. ಇದು ಮೊದಲಿಂದ ಒಂದು ಕ್ರಿಯೆ ಇರುವಂಥದ್ದು ಒಂದು ರೈಲ್ವೆಯನ್ನು ಮತ್ತು ಪುನರಾರಂಭ ಮಾಡುವಂಥ ವಿಚಾರದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಹಾಗೂ ಹೌದು, ಎಲ್ಲ ಎಲ್ಲ ಚಾಲೂ ಇದೆ. ವಿದ್ಯುದೀಕರಣ ಆಗಲಿ ಎಲ್ಲದೂ ರೆಡಿ ಇರೋದ್ರಿಂದ ನಾವು ಕೇಳ್ತಾ ಇರೋದೇನೆಂದ್ರೆ ಒಂದು ಜನರ ಸೌಲಭ್ಯ ಸಲುವಾಗಿ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಅವರು ಇವರೆಲ್ಲ ಒಂದು ಅದ್ರ ಬಗ್ಗೆ ಒಂದು ಕರೆಕ್ಟಾಗಿ ತನಿಖೆ ಮಾಡಬೇಕು. ಅದು ಆ್ಯಕ್ಚುಲಿ ತನಿಖೆ ಸರಿ ಆಗ್ತಾ ಇಲ್ಲ. ಇಲ್ಲಿ ಕೆಲವು ಇಲ್ಲಿ ಜನರ ಅಭಿಪ್ರಾಯ ಕೇಳಿದ್ರೆ ಅವ್ರಿಗೆ ಕರೆಕ್ಟ್ ಆದಂಥ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಬಿಡ್ತದೆ. ಯಾಕಂದ್ರೆ ನಾಲ್ಕು ನಾಲ್ಕು ಐದೈದು ಬಸ್ ಫುಲ್ ಹೋಗ್ತಿದೆ ಅಂದಮೇಲೆ ಹೌದು, ಇಲ್ಲಿಂದ ಧಾರವಾಡಕ್ಕೆ ಜನರು ಟ್ರಾವೆಲ್ ಮಾಡಲಿಕ್ಕಿಲ್ಲ. ಬಟ್ ಇಲ್ಲಿಂದ ಬೆಂಗಳೂರು ಅಂದಾಗ ಡೆಫಿನೆಟ್ಲಿ ಅವ್ರು ಫಸ್ಟ್ ಪ್ರಿಫರ್ ಮಾಡೋದು ಟ್ರೈನು. ಯಾಕಂದರೆ ಟ್ರೈನ್ ಅಂದರೆ ಒಂದು ಆರ್ಥಿಕ ಇದರಲ್ಲಿ ಕಡಿಮೆ ಇದ್ದವ್ರಿಗಾಗಲಿ, ಆಮೇಲೆ ಕಂಫರ್ಟೇಬಲ್ ಜರ್ನಿಗಾಗಲಿ ಯಾವಾಗೂ ಯಾರು ಪ್ರಿಫರ್ ಮಾಡೋದು ಏನಿದ್ರು ಟ್ರೈನ್ ಇರ್ತದೆ. ಹಾಗಾಗಿ ನಾವೆಲ್ಲ ಸಾರ್ವಜನಿಕರು ಕೇಳ್ತಿರೋದು ಮತ್ತೇನಲ್ಲ, ಒಂದು ಎಲ್ಲರಿಗೂ ಒಂದು ಹೆಲ್ಪ್ ಆಗುವಂಥ ರೀತಿಯಲ್ಲಿ ದಾಂಡೇಲಿ ಟು ಬೆಂಗಳೂರು ಟ್ರೈನ್ ಆರಂಭ ಮಾಡ್ಬೇಕಂತೇಳಿ ಎಲ್ಲರಲ್ಲೂ ನಾವು ಒಂದು ಕಳಕಳಿಯ ವಿನಂತಿಯನ್ನು ಇವತ್ತು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ.
ರೈಲಿನ ಬಗ್ಗೆ ಹೋರಾಟ ಮಾಡ್ತಾ ಬಂದಿವೆ. ಈ ಹಿಂದೆ ಅಂಗಡಿಯವರು ರೈಲ್ವೆ ಮಂತ್ರಿ ಇದ್ದಾಗ ನಾವು 2-3 ಸರ್ತಿ ಹೋಗಿ ಭೇಟಿಯಾದ ನಂತರ ಟ್ರೈನ್ ಚಾಲೂ ಆಗಿತ್ತು. ದುರ್ದೈವ ಅವತ್ತು ಅವರು ಇವತ್ತಿಲ್ಲ. ಆದರೆ ಲಾಸ್ಟ್ ಟೈಮ್ ನಮ್ಮ ಇಲ್ಲಿ ಕಾಗೇರಿಯವರು ಬಂದಾಗ, ನಮ್ಮ ಸಂಸದರು ಬಂದಾಗ ಅವ್ರಿಗೆ ಮನವಿ ಕೊಟ್ಟಿದ್ವಿ. ಅವತ್ತು ಸಹ ಹೇಳಿವೆ, ನಮಗೆ ದಾಂಡೇಲಿಂದ ಬೆಂಗಳೂರು ಸಂಪರ್ಕ ರೈಲ್ವೆ ಬೇಕು ಅಂತೇಳಿ. ಅದರ ಪ್ರಕಾರ ಅವರು ಲಾಸ್ಟ್ ಒಂದು 3-4 ದಿವಸ ಹಿಂದೆ ಹುಬ್ಬಳ್ಳಿಯಲ್ಲಿ ಒಂದು ಸಭೆ ಆಗಿದೆ. ರೈಲ್ವೆ ಡಿಪಾರ್ಟ್ಮೆಂಟಿನ ಎಲ್ಲ ಅಧಿಕಾರಿಗಳು ಬಂದಿದ್ದರು, ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದರು, ಕಾಗೇರಿ ಅವರು ಬಂದಿದ್ದರು, ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವರು ಸಹ ಇದ್ದು ಒಂದು ಸಭೆಯಲ್ಲಿ ತೀರ್ಮಾನ ಆಗಿದೆ. ಬೇರೆ ಬೇರೆ ಕಡೆ ಟ್ರೈನ್ ಇತ್ತು, ಅದೇ ರೀತಿ ದಾಂಡೇಲಿಯಿಂದ ಧಾರವಾಡಿಗೆ ಒಂದು ಮಾಡಬೇಕು ಅಂತೇಳಿ ಒಂದು ಪ್ರಪೋಸಲ್ ಆಗಿದೆ. ಆ ಟೈಮ್ ನಮ್ಗೆ ಗುರ್ತಾಗಿಲ್ಲ. ಅದಕ್ಕಿಂತ ನಮಗೆ ಇಂಪಾರ್ಟೆಂಟ್ ಇರೋದು ದಾಂಡೇಲಿಯಿಂದ ಬೆಂಗಳೂರು ಟ್ರೈನ್ ಸಂಪರ್ಕ ಬೇಕು. ಅದಿದ್ದರೆ ಅದರ ಉಪಯೋಗ, ಇಲ್ಲಾಂದ್ರೆ ಮತ್ತೂ ಅದು ಬಂದಾಗ್ತದೆ, ಅದರಲ್ಲಿ ಡೌಟ್ ಇಲ್ಲ. ಯಾಕಂದರೆ ಇಲ್ಲಿಂದ ಧಾರವಾಡ ಹೋಗ್ಲಿಕ್ಕೆ ಯಾರು ಹೋಗೋದಿಲ್ಲ. ಆದ್ದರಿಂದ ನಮ್ಮ ರಿಕ್ವೆಸ್ಟ್ ಇವತ್ತು ನಾವು ವಿ ಸೋಮಣ್ಣ ಅವರಿಗೆ ಮೇಲ್ ಮೂಲಕ ಮನವಿ ಕಳಿಸ್ತಾ ಇದ್ದೇವೆ. ಈ ಮನವಿಯಲ್ಲಿ ಕೇಳ್ತಾ ಇರೋದು ನಮಗೆ ದಾಂಡೇಲಿಯಿಂದ ಬೆಂಗಳೂರು ಟ್ರೈನ್ ಬೇಕು ಅಂಥೇಳಿ. ಅದರ ಜೊತೆಗೆ ನಮ್ಮ ಶಾಸಕರಿಗೆ ಅರವಿಂದ್ ದೇಶಪಾಂಡೆ ಅವರು ಕಳಿಸ್ತಾ ಇದ್ದೇವೆ, ಪ್ರಹ್ಲಾದ್ ಜೋಶಿ ಅವ್ರಿಗೆ ಕಳಿಸ್ತಾ ಇದ್ದೇವೆ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ, ನಮ್ಮ MP ಅವರಿಗೆ, ಎಲ್ಲರಿಗೂ ಒಂದು ಮನವಿ ಕಳಿಸ್ತಾ ಇದ್ದೇವೆ. ಕೂಡಲೇ ಈ ಮನವಿ ಪ್ರಕಾರ ನಮಗೆ ಆದಷ್ಟು ಬೇಗನೆ ಈ ಒಂದು ಟ್ರೈನಿನ ಸಂಪರ್ಕ ಒದಗಿಸಿಕೊಡ್ಬೇಕು ಅಂತೇಳಿ ನಾವು ದಾಂಡೇಲಿಯ ಸಮಸ್ತ ನಾಗರಿಕರ ಪರವಾಗಿ ವಿನಂತಿ ಮಾಡಿಕೊಳ್ತೇವೆ.
ನಮ್ಮ ಒಂದು ದಾಂಡೇಲಿ ಟ್ರೈನನ್ನು ಕರೋನಾ ಸಂದರ್ಭದಲ್ಲಿ ಬಂದ್ ಮಾಡಿದರು. ದುರದೃಷ್ಟವಶ ನಾವು ಎಷ್ಟೋ ಸಾರಿ ನಾವು ಹೇಳಿದ್ರೂ ಕೂಡ ಅವ್ರು ಮತ್ತೆ ಕೇಳಿಲ್ಲ. ನಾವು ಸಾಕಷ್ಟು ಸಾರಿ ಅವರಿಗೆ ವಿನಂತಿ ಮಾಡ್ಕೊಂಡಿದ್ದೇವೆ, ಮತ್ತೆ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು. ವಿವಿಧ ಸಂಘಟನೆ ಕೂಡ ಅವ್ರ ಹತ್ರ ವಿನಂತಿ ಮಾಡ್ಕೊಂಡ್ರೂ ಕೂಡ ಇನ್ನೂವರೆಗೂ ಸ್ಟಾರ್ಟ್ ಮಾಡಿಲ್ಲ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಬಸ್ನಲ್ಲಿ ಒಂದು ಬಸ್ನಲ್ಲಿ ಮೂರು ಮೂರು ಜನ, ಮೂರು ಮೂರು ಬಸ್ನಷ್ಟು ಹತ್ತು ಹೋಗೋಷ್ಟು ಜನ ಹೋಗ್ತಾ ಇದ್ದಾರೆ. ರೊಕ್ಕ ಕೊಟ್ಟು ನಾವು ನಿಂದ್ರಾಕ್ ಸಹಿತ ಜಾಗ ಇರೋದಿಲ್ಲ, ಹಂಗೆ ಹೋಗ್ತಾ ಇದ್ದೀವಿ. ಈ ಟ್ರೈನ್ ಬಂದ್ರೆ ಯಾಕೆ ಹತ್ತದಲ್ಲ, ಜನ ಹತ್ತಿ ಹತ್ತಾರ. ನಮ್ಮ ಒಂದು ಏನು ಅಧಿಕಾರಿಗಳಲ್ಲಿ ಒಂದು ವಿಶ್ವಾಸ ಬರ್ತಾ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಇಲ್ಲಿಂದ ಬೆಂಗಳೂರಿಗೆ ಸ್ಟಾರ್ಟ್ ಮಾಡಿರಿ, ಬೆಂಗಳೂರಿಗೆ ಬಂದ ಬೆಂಗಳೂರಿಂದ ಪ್ಯಾಸೆಂಜರ್ ಟ್ರೈನ್ ಬಂದು ನಿಲ್ತೈತಿ ಹುಬ್ಳಿ ಮಠ. ಹುಬ್ಳಿಯಿಂದ ಯಾಕೆ ಬರೋದಿಲ್ಲ ಇಲ್ಲಿ? ಹುಬ್ಳಿಯಿಂದ ಇಲ್ಲಿ ಮಠ ಬಿಡ್ರಿ, ಇಲ್ಲಿ ಬಂದ ಮೇಲೆ ಅಲ್ಲ, ಮತ್ತೆ ಸಾಯಂಕಾಲ ಇಲ್ಲಿಂದ 4 ಗಂಟೆ ಬಿಟ್ಬಿಟ್ರೆ ಅಲ್ಲಿಂದ 6 ಗಂಟೆಗೆ ಹೋಗ್ತೈತಿ. ಯಾಕಂದ್ರೆ 10 ಗಾಡಿಗಳು ಅಷ್ಟು ಹುಬ್ಳಿ ಬೆಂಗಳೂರಿಂದ ಇಲ್ಲಿಗೆ ಹೋಗ್ತವೆ, ಇಲ್ಲಿಂದ ಬೆಂಗಳೂರಿಂದ ಇಲ್ಲಿಗೆ ಬರ್ತವೆ. ಅದ್ರ ಸಲುವಾಗಿ ನಾವೇನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಪ್ರವಾಸೋದ್ಯಮ ಒಂದು ದೃಷ್ಟಿಯಿಂದ, ನಮ್ಮ ಒಂದು ಉದ್ಯಮ ಒಂದು ದೃಷ್ಟಿಯಿಂದ, ಮತ್ತು ನಮ್ಮ ಎಲ್ಲ ಒಂದು ಸಾರ್ವಜನಿಕರ ವತಿಯಿಂದ ನಾವೇನು ವಿನಂತಿ ಮಾಡ್ಕೊಳ್ತೀವಿ ಅಂದರೆ ನಮ್ಮ.